ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon ಚಾನಲ್ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ಒಲವಿನ ಧಾರೆ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಸಹ ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ.
ಶಾರದಾ.
ಅಣ್ಣ.
ಏನಮ್ಮ ಶಾರದಾ, ಒಂದು ಫೋನ್ ಇಲ್ಲ ಏನಿಲ್ಲ. ಸುಮತಿ ಮನೆ ಗೃಹ ಪ್ರವೇಶಕ್ಕೂ ಬರಲಿಲ್ಲ ನೀನು. ಅದಕ್ಕೆ ಹೆಂಗಿದ್ಯಾ ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
<laughs> ನೀನು ಬಂದಿದ್ದು ಒಳ್ಳೇದಾಯ್ತು, ಕೂತ್ಕೋಣ.
ಶಾರದಾ, ಹೇಗಿದ್ಯಮ್ಮ?
ನಾನು ಚೆನ್ನಾಗಿದ್ದೀನಿ ಅಣ್ಣ, ನೀನು ಹೇಗಿದ್ಯಾ? ಅತ್ತಿಗೆ ಹೇಗಿದ್ದಾರೆ?
ನಾನು ಚೆನ್ನಾಗಿದ್ದೀನಿ, ನಿಮ್ಮ ಅತ್ತಿಗೆನೂ ಚೆನ್ನಾಗಿದ್ದಾಳೆ. ನಿಮ್ಮ ಅತ್ತಿಗೆ ವಿಚಾರ ನಿನಗೆ ಗೊತ್ತಲ್ವಮ್ಮ?
ಹೌದಣ್ಣ, ಅತ್ತಿಗೆಗೆ ನಾವೆಲ್ಲ ಬಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಸುಮತಿ ಇಬ್ರು ತವ್ರ ಮನೆ ಕಡೆಗೆ ಬರೋದೇ ಬಿಟ್ಬಿಟ್ಟಿದೀವಿ. ನೀನೇ ಆಗಾಗ ಫೋನ್ ಮಾಡ್ತಿರ್ತೀಯ, ಬಂದು ತಂಗಿರು ಅಂತ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತೀಯ. ಇನ್ನೇನು ಬೇಕಣ್ಣ ನಮಗೆ?
ಅದೆಲ್ಲ ಇರ್ಲಿ, ನೀನ್ ಯಾಕೆ ಸುಮತಿ ಮನೆ ಗೃಹ ಪ್ರವೇಶಕ್ಕೆ ಬರ್ಲಿಲ್ಲ?
ಅದಾ ಅಣ್ಣ, ನಿನಗೆ ಗೊತ್ತಲ್ವಾ ನನ್ನ ಮಗ ಫಾರಿನಲ್ಲಿರೋದು. ಏನೋ ಒಂದು 15 ದಿನ ರಜೆ ತಗೊಂಡು ಬಂದಿದ್ದ. ಅಮ್ಮ ಸಾಂಬಾರ್ ಪುಡಿ ಚಟ್ನಿ ಪುಡಿ ಎಲ್ಲ ಆಗೋಗಿದೆ, ಮಾಡಿಕೊಡು ಅಂದ. ಅವನ ಜೊತೆನೂ ಸ್ವಲ್ಪ ಕಾಲ ಕಳಿಬೇಕಲ್ವಾ, ಅದಕ್ಕೆ ಗೃಹ ಪ್ರವೇಶಕ್ಕೆ ಬರೋಕ್ಕಾಗ್ಲಿಲ್ಲ.
ಹೌದಾ, ಇನ್ನೇನ್ ಮಾಡೋಕ್ಕಾಗುತ್ತೆ ಬಿಡು. ಪಾಪ ಅವನು ಅಪರೂಪಕ್ಕೆ ಇಲ್ಲಿಗೆ ಬಂದಿದ್ದಾನೆ. ಹಾಗಿರುವಾಗ ಅವನು ಯೋಗಕ್ಷೇಮ ವಿಚಾರಿಸ್ದೆ ನಾವು ಫಂಕ್ಷನ್ನು ಅಲ್ಲಿ ಇಲ್ಲಿ ಅಂತ ಸುತ್ತಾಡಕ್ಕಾಗುತ್ತಾ?
ಹೌದಣ್ಣ, ಅದಕ್ಕೆ ನಾನು ಹೋಗ್ಲಿಲ್ಲ. ಸುಮತಿ ಮನೆಗೇನೋ ನಾನು ಯಾವಾಗ ಬೇಕಿದ್ರೂ ಹೋಗ್ಬೋದು, ಆದ್ರೆ ನನ್ನ ಮಗಂಗೆ ನಾನು ಬೇಕು ಅಂದಾಗೆಲ್ಲ ರಜೆ ಸಿಗುತ್ತಾ ಇಲ್ವಲ್ಲ?
ಹೌದೌದು, ಆದರೂ ಶಾರದಾ, ಸುಮತಿ ಮನೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅವಳು, ಅವಳ ಗಂಡ, ಮಗ, ಸೊಸೆ ಎಲ್ರೂ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಗೊತ್ತಾ? ನಿಜವಾಗ್ಲೂ ನನಗಂತೂ ನೋಡಿ ತುಂಬಾನೇ ಖುಷಿ ಆಯ್ತಪ್ಪ. ಸುಮತಿ ಸೊಸೆ ಅಂತೂ ಅತ್ತೆ ಅಂದ್ರೆ ಎಷ್ಟು ಗೌರವ ಮರ್ಯಾದೆ ಕೊಡ್ತಾಳೆ ಗೊತ್ತಾ? ನನಗಂತೂ ಆ ಹುಡುಗಿ ಬಹಳ ಇಷ್ಟ ಆದ್ಲಪ್ಪ.
ಹೌದಾ, ನಾನು ಮದ್ವೆಲ್ ನೋಡಿದ್ದು, ಮತ್ತೆ ನೋಡೇ ಇಲ್ಲ.
ಅದಕ್ಕೇನಂತೆ, ಹೇಗೂ ನೀನು ಗೃಹ ಪ್ರವೇಶಕ್ಕೂ ಬಂದಿರ್ಲಿಲ್ವಲ್ಲ, ಒಂದೆರಡು ದಿನ ಸುಮತಿ ಮನೇಲಿ ಇದ್ದು ಬಾ, ನಿನಗೆ ಗೊತ್ತಾಗುತ್ತೆ. ಸರಿ ಶಾರದಾ, ನಿಮ್ಮತ್ತಿಗೆ ಗುರ್ರಂತಾಳೆ ಲೇಟಾಗಿ ಹೋದ್ರೆ. ನಾನಿನ್ ಬರ್ತೀನಿ.
ಅಯ್ಯೋ ಅಣ್ಣ, ಏನು ಕುಡಿದೆ ಹಾಗೆ ಹೋಗ್ತಿದ್ಯಾ? ಇರು, ಕಾಫಿ ತರ್ತೀನಿ.
ಬೇಡ ಬೇಡ, ಈಗಾಗ್ಲೇ ಲೇಟ್ ಆಗಿದೆ. ನಿನಗೆ ಗೊತ್ತಲ್ಲ ನಿಮ್ಮತ್ತಿಗೆ ವಿಚಾರ. ಸರಿ, ನಾನಿನ್ ಬರ್ತೀನಿ.
ಅಣ್ಣ ಇಷ್ಟೊಂದು ಹೊಗಳೋದು ನೋಡಿದ್ರೆ ನಾನು ಯಾಕೆ 2 ದಿನ ಸುಮತಿ ಮನೇಲಿ ಬರಬಾರ್ದು ಅಂತ ಅನ್ನಿಸ್ತಾ ಇದೆ. ಈಗಲೇ ಸುಮತಿಗೆ ಫೋನ್ ಮಾಡ್ತೀನಿ. ಹಲೋ ಅಕ್ಕ, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಶಾರದಾ, ನೀನ್ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಅಕ್ಕ. ಈಗ ತಾನೇ ಅಣ್ಣ ಬಂದಿದ್ದ. ಹೌದಾ? ನಮ್ಮನೆ ಗೃಹ ಪ್ರವೇಶದಲ್ಲಿ ನಿನ್ನ ತುಂಬಾ ನೆನೆಸ್ಕೊಳ್ತಿದ್ದ ಅವನು. ಶಾರದಾ ಬಂದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ. ಹೌದು ಅಕ್ಕ, ಈಗಲೂ ಅದನ್ನೇ ಹೇಳ್ತಾ ಇದ್ದ. ಸುಮತಿ ಮನೆ ಗೃಹ ಪ್ರವೇಶಕ್ಕಂತೂ ಹೋಗ್ಲಿಲ್ಲ, ಒಂದೆರಡು ದಿನ ಈಗಲಾದ್ರೂ ಹೋಗಿ ಸುಮತಿ ಜೊತೆ ಇದ್ಬಾ ಅಂತ. ಅದಕ್ಕೆ ನಾನು ಒಂದೆರಡು ದಿನ ನಿಮ್ಮ ಮನೆಗೆ ಬರೋಣ ಅಂತ ಅನ್ಕೊಳ್ತಾ ಇದ್ದೀನಿ. ನೋಡು ನೋಡು, ನಾನು ನಿನಗೆ ಎಷ್ಟು ಸತಿ ಫೋನ್ ಮಾಡಿ ಬಾ ನಮ್ಮನೆಗೆ ಅಂತ ಕರೆದಿದ್ದೀನಿ, ಯಾವಾಗ್ಲಾದ್ರೂ ಬಂದಿದ್ಯಾ? ಈಗ ಅವ್ನು ಹೇಳ್ದ ಅಂತ ಆಗ್ಲೇ ಹೊರಟು ನಿಂತಿದ್ಯಾ? ಸರಿ ಬಿಡು, ನಿನಗೆ ಅವನು ಹೇಳಿದ್ದೆ ವೇದವಾಕ್ಯ. ಅಯ್ಯೋ, ಆ ರೀತಿ ಏನೂ ಇಲ್ಲ ಅಕ್ಕ. ನಾನು ತುಂಬ ದಿನಗಳಿಂದ ಅನ್ಕೊಳ್ತಾನೆ ಇದ್ದೀನಿ. ನನ್ನ ಮಗ ಬಂದಾಗ್ಲೂ ಅನ್ಕೊಂಡೆ ಒಂದು ಹೆಜ್ಜೆ ಹೋಗಿ ಬಂದ್ಬಿಡೋಣ ಅಂತ, ಆದರೆ ಸಮಯನೇ ಸಿಕ್ಲಿಲ್ಲ. ಅದಕ್ಕೆ ಒಂದೆರಡು ದಿನ ಹೇಗಾದ್ರೂ ಮಾಡಿ ಬಂದ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. <laughs> ಒಳ್ಳೇದಾಯ್ತು ಶಾರದಾ, ಹೇಗೂ ಬರ್ತಿದ್ಯಾ, ಒಂದ್ ವಾರ ಇರೋ ಹಾಗೆ ಬಾ. 2 ದಿನ ಏನ್ ಸಾಕಾಗತ್ತೆ? ನಾನು ನೀನು ಹರಟೆ ಹೊಡೆದು ತುಂಬಾ ದಿನಗಳಾಯ್ತಲ್ಲ. ಇಲ್ಲ ಅಕ್ಕ, ಅಷ್ಟು ದಿನ ಎಲ್ಲ ಇರಕ್ಕಾಗಲ್ಲ. ಮನೆ ಬೀಗ ಹಾಕಿ ಒಂದ್ ವಾರ ಎಲ್ಲ ಬರಕ್ಕಾಗಲ್ಲ. ಏನೋ ಹಬ್ಬಬ್ಬ ಅಂದ್ರೆ 3 ದಿನ ಇರ್ಬೋದೇನೋ ಅಷ್ಟೆ. ಸರಿ ಶಾರದಾ, ನಿನ್ನಿಷ್ಟ. ಹೇಗೋ ಒಂದ್ 2-3 ದಿನನಾದ್ರೂ ಬರ್ತಿದ್ಯಲ್ಲ, ನನಗಷ್ಟೇ ಸಮಾಧಾನ. ಸರಿ ಅಕ್ಕ, ನಾನು ಬರೋ ದಿನ ಫೋನ್ ಮಾಡ್ತೀನಿ. ಇಡ್ಲಾ? ಹಾ ಸರಿ. ಪ್ರಜ್ವಲ್, ಪ್ರಾರ್ಥನಾ.
ಏನಮ್ಮ, ಪ್ರಾರ್ಥನಾ ಏನೋ ಕೆಲಸ ಮಾಡ್ತಿದ್ಲು.
ಹೌದಾ ಪ್ರಜ್ವಲ್, ನಾನು ಯಾಕೆ ಕರೆದಿದ್ದು ಗೊತ್ತಾ? ನಿಮ್ಮ ಚಿಕ್ಕಮ್ಮ ಫೋನ್ ಮಾಡಿದ್ಲು ಕಣೋ, ಒಂದ್ 2 ದಿನದ ಮಟ್ಟಿಗೆ ನಿಮ್ಮ ಮನೆಗೆ ಬಂದು ಹೋಗ್ತೀನಿ ಅಂತ ಹೇಳಿದ್ಲು. ಬರ್ಬೇಕಾದ್ರೆ ಫೋನ್ ಮಾಡ್ತೀನಿ ಅಂತಾನೂ ಹೇಳಿದ್ಲು.
ಏನು, ಶಾರದಾ ಚಿಕ್ಕಮ್ಮ ಬರ್ತಾ ಇದ್ದಾರಾ? ವಾವ್!
ಅತ್ತೆ, ಏನು ಅಮ್ಮ ಮಗ ಇಬ್ರು ತುಂಬಾ ಖುಷಿಯಾಗಿದ್ದೀರಾ?
ಪ್ರಾರ್ಥನಾ, ನಮ್ ಶಾರದಾ ಚಿಕ್ಕಮ್ಮ ಬರ್ತಾ ಇದ್ದಾರಂತೆ ಕಣೆ.
ಹೌದಾ? ಅವರು ಗೃಹ ಪ್ರವೇಶಕ್ಕೂ ಬಂದಿರ್ಲಿಲ್ಲ ಅಲ್ವಾ? <laughs> ಇಲ್ಲಮ್ಮ, ಅದಕ್ಕೆ ಮನೆ ನೋಡ್ದಂಗಾಗತ್ತೆ, ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದಾಳೆ. ಒಳ್ಳೇದಾಯ್ತು ಬಿಡಿ ಅತ್ತೆ. ಅತ್ತೆ, ಅವ್ರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅವರಿಗೆ ಸೀರೆ ತಗೊಂಡು ಬಂದ್ಬಿಡೋಣ.
ಇನ್ನು ನನಗಿಲ್ಲಿ ಕೆಲಸ ಇಲ್ಲ. ಅದೇನೇನು ಕೊಡಬೇಕು, ಏನೇನು ಮಾಡಬೇಕು ಅಂತ ನೀವು ಅತ್ತೆ ಸೊಸೆ ಇಬ್ಬರು ಮಾತಾಡ್ಕೊಳ್ಳಿ. ನಾನು ಆಫೀಸಿಗೆ ಹೊರಡ್ತೀನಿ, ಟೈಮ್ ಆಯಿತು.
ಪ್ರಾರ್ಥನಾ, ನಾವು ಗೃಹ ಪ್ರವೇಶಕ್ಕೆ ಎಲ್ರಿಗೂ ಸೀರೆ ತಂದಿದ್ವಲ್ಲ, ಶಾರದಂಗೂ ತಂದಿದ್ವಿ ಅಲ್ವಾ? ಹೌದು ಅತ್ತೆ, ತಂದಿದ್ವಿ. ಆದ್ರೆ ಗೃಹ ಪ್ರವೇಶದ ದಿನ ಇವ್ರ ಬಾಸ್ ಹೆಂಡತಿನೂ ಬಂದಿದ್ರಲ್ವಾ, ಅದಕ್ಕೆ ನೀವು ಶಾರದಂಗ್ ತಂದಿರೋ ಸೀರೆನ ಬಾಸ್ ಹೆಂಡತಿಗೆ ಕೊಟ್ಬಿಡು, ಸುಮಾರಾಗಿರೋ ಸೀರೆ ಕೊಟ್ರೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರಿ. ಅದಕ್ಕೆ ನಾನು ಚಿಕ್ಕಮ್ಮಂಗೆ ತಂದಿರೋ ಸೀರೆನ ಇವ್ರ ಬಾಸ್ ಹೆಂಡತಿ ಕೊಟ್ಬಿಟ್ಟೆ. ಸರಿ, ಆ ಪ್ರಾರ್ಥನಾ, ಬೇಗ ಬೇಗ ಕೆಲಸ ಮುಗಿಸ್ಕೊ, ಅಂಗಡಿಗೆ ಹೋಗಿ ಬರೋಣ. ಅವಳು ಬಂದ್ಮೇಲೆ ಹೋಗಿ ತಂದ್ರೆ ಚೆನ್ನಾಗಿರಲ್ಲ, ಅವಳು ಬರೋಕ್ಕಿಂತ ಮುಂಚೆ ತಗೊಂಡು ಬಂದು ಇಟ್ಬಿಡೋಣ. ಸರಿ ಅತ್ತೆ. ಶಾರದಂಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ, ಅದೇನಂದ್ರೆ ಬೇರೆ ಯಾರಾದ್ರೂ ಚೆನ್ನಾಗಿದ್ರೆ ಅದನ್ನ ಕಂಡ್ರೆ ಅವಳಿಗೆ ಸಹಿಸ್ಕೊಳಕ್ ಆಗ್ತಿರಲ್ಲ. ಹಲೋ.
ಹಲೋ ಅಮ್ಮ, ತಿಂಡಿ ಆಯ್ತಾ?
ಹ್ಞೂ ಕಣಪ್ಪ ಸಂತೋಷ, ನಾನೇ ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಮಾಡಿದೆ.
ಹೌದಾ, ಏನು ವಿಷಯ?
ಸಂತೋಷ, ನಿನಗೆ ಗೊತ್ತು, ಸುಮತಿ ದೊಡ್ಡಮ್ಮನ ಮನೆ ಗೃಹ ಪ್ರವೇಶಕ್ಕೆ ನಾನು ಹೋಗಲಿಲ್ಲ. ಅದಕ್ಕೆ ಈಗೊಂದು 2 ದಿನದ ಮಟ್ಟಿಗೆ ಹೋಗಿ ಮನೆ ಎಲ್ಲ ನೋಡಿಕೊಂಡು ಅವರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಳ್ತಾ ಇದ್ದೀನಿ.
ಓ ಹೌದಾ, ಒಳ್ಳೇದಾಯ್ತು ಬಿಡಮ್ಮ. ಅಮ್ಮ, ಹೇಗೂ ಹೋಗ್ತಿದ್ಯಾ, ನಾನು ನಿನ್ನ ಅಕೌಂಟಿಗೆ ದುಡ್ಡು ಹಾಕ್ತೀನಿ, ಏನಾದರೂ ಕಾಸ್ಟ್ಲಿ ಗಿಫ್ಟ್ ತಗೊಂಡು ಹೋಗು, ಸರಿನಾ?
ಸರಿ ಆಯಿತು.
ಸರಿ ಅಮ್ಮ, ಇಡ್ಲಾ?
ಹಾಂ, ನೋಡೋಣ ಸಂತೋಷ ಅಕೌಂಟ್ಗೆ ಎಷ್ಟು ಹಾಕ್ತಾನೆ ಅಂತ. ಈ ಕಡೆ ಸುಮತಿ ಮತ್ತೆ ಪ್ರಾರ್ಥನಾ ಇಬ್ರು ಹೋಗಿ ಶಾರದಂಗೆ ಅಂತ ಹೊಸ ಸೀರೆ ತಗೊಂಡು ಮನೆಗೆ ಬರ್ತಾರೆ. ಅತ್ತೆ, ನಾವಿವಾಗ ಹೋಗಿ ಬಂದ್ವಲ್ಲ ಅಂಗಡಿ, ಆ ಅಂಗಡಿಲಿ ಎಷ್ಟು ಚೆನ್ನಾಗಿರೋ ಡಿಸೈನ್ ಸ್ಯಾರೀಸ್ ಎಲ್ಲ ಇತ್ತಲ್ವಾ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹೌದಾ? ಮತ್ತೆ ಒಂದೆರಡು ಸೀರೆ ನೀನು ತಗೊಳ್ಳೋದಲ್ವಮ್ಮ? ಅಯ್ಯೋ, ಈಗ ಗೃಹ ಪ್ರವೇಶಕ್ಕೆ ಅಂತಾನೆ 5ರಿಂದ 6 ಸೀರೆ ತಗೊಂಡಿದ್ದೀನಿ, ಮತ್ತೆ ಯಾಕೆ ಅಂತ ಸುಮ್ಮನಾದೆ. ಹಾಗಲ್ಲ, ಒಂದ್ಸರಿ ಬಂದಿರೋ ಡಿಸೈನು ಇನ್ನೊಂದ್ಸರಿ ಸಿಗಲ್ಲ. ಹಬ್ಬ ಹರಿದಿನ ಅಂದ್ರೆ ಉಟ್ಕೋಬೋದಾಗಿತ್ತು, ತಗೊಂಡು ಇಟ್ಕೊಂಡಿದ್ರೆ ಏನಾಗ್ತಿತ್ತು? ನಡಿಬೇಕಾದ್ರೆ ಈಗಲೇ ಹೋಗಿ ತಗೊಂಡ್ ಬರೋಣ. ಅಯ್ಯೋ ಬೇಡ ಅತ್ತೆ, ಸುಮ್ಮನೆ ಮಾತಿಗೆ ಹಾಗಂದೆ. ಅತ್ತೆ, ಶಾರದಾ ಚಿಕ್ಕಮ್ಮಂಗೆ ತಗೊಂಡಿರೋ ಸೀರೆ ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದು, ನನಗೂ ಆ ಸೀರೆ ಇಷ್ಟ ಆಯ್ತು. ಆ ಬಣ್ಣನ ಅವಳಿಗೆ ಚೆನ್ನಾಗಿ ಒಪ್ಪುತ್ತೆ. ಸರಿ ಅತ್ತೆ, ಇವರು ಊಟಕ್ಕೆ ಬರೋ ಹೊತ್ತಾಯ್ತು, ನಾನು ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ. <laughs> ನಿನಗೆ ಯಾವಾಗಲೂ ಮನೆ ಕೆಲಸದ ಯೋಚನೆ. ಸರಿ, ಆ ಬ್ಯಾಗಲ್ಲಿ ಇಟ್ಟು ಹೋಗು, ನಾನು ಇನ್ನೊಂದು ಸರಿ ಸೀರೆ ನೋಡ್ತೀನಿ. ಸರಿ ಅತ್ತೆ. ಈ ಕಲರು ಕಾಂಬಿನೇಷನ್ ಎಲ್ಲ ಎಷ್ಟು ಚೆನ್ನಾಗಿದೆ. ಶಾರದಂಗಿದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಒಂದೆರಡು ದಿನ ಕಳೆದ್ಮೇಲೆ ಶಾರದಾ ತನ್ನ ಅಕ್ಕ ಸುಮತಿ ಮನೆಗೆ ಬರ್ತಾರೆ. ಶಾರದಾ, ನೀನ್ ಬಂದಿದ್ದು ನನಗಂತೂ ಬಹಳ ಸಂತೋಷ ಆಯ್ತು ಕಣೆ. <laughs> ಸುಮತಿ, ಮನೆ ತುಂಬಾ ಚೆನ್ನಾಗಿದೆ ಕಣೆ. <laughs> ಶಾರದಾ, ಎಲ್ಲ ನನ್ನ ಮಗ ಸೊಸೆ ಪ್ಲಾನ್ ಕಣೆ. ಅವರಿಬ್ರು ಪ್ಲಾನ್ ಮಾಡ್ಬೇಕಾದ್ರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ. ಮನೆ ಎಲ್ಲ ಫಿನಿಶ್ ಆಯ್ತು ನೋಡು, ಅವಾಗ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಶಾರದಾ ಮನೆ ಎಲ್ಲ ನೋಡ್ತಾರೆ. ಮನ್ಸಲ್ಲಿ ಅವರಿಗೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿರುತ್ತೆ. ಸುಮತಿ ಎದುರುಗಡೆ ಇರೋದ್ರಿಂದ ನಗ್ನಗ್ತಾ ಮಾತಾಡ್ತಿರ್ತಾರೆ. ಅದಿರ್ಲಿ ಕಣೆ ಸುಮತಿ, ನಾನ್ ಬಂದು ಇಷ್ಟೊತ್ತಾಯ್ತು. ನಿನ್ ಮಗ ಆಗ್ಲಿ ಸೊಸೆ ಆಗ್ಲಿ ಮನೆ ಚಿಕ್ಕಮ್ಮ ಬಂದಿದ್ದಾರೆ, ಬಂದ್ ಮಾತಾಡ್ಸೋಣ ಅನ್ನೋದೇ ಇಲ್ವಲ್ಲ. ಎಲ್ಲಿ ಹೋಗಿದ್ದಾರೆ ಅವರಿಬ್ರು? ಇಷ್ಟೊತ್ತಿನಲ್ಲಿ ಪ್ರಜ್ವಲ್ ಎಲ್ಲಿ ಇರ್ತಾನೆ? ಅವನು ಆಫೀಸಿಗೆ ಹೋಗಿದ್ದಾನೆ. ಚಿಕ್ಕಮ್ಮ ಚೆನ್ನಾಗಿದ್ದೀರಾ? ನೀವು ಆವಾಗಲೇ ಬಂದ್ರೆ ನನಗೆ ಗೊತ್ತಾಯ್ತು. ನೀವು ಅತ್ತೆ ಮಾತಾಡ್ತಿದ್ದು ಕೇಳಿಸ್ತಿತ್ತು. ಆದ್ರೆ ಸ್ಟವ್ ಮೇಲೆ ಹಾಲಿಟ್ಟಿದ್ದೆ, ಅದನ್ನ ಆಫ್ ಮಾಡಿ ಕಾಫಿ ಮಾಡ್ಕೊಂಡು ಬರೋಣ ಅಂತ ಸುಮ್ಮನಾದೆ. ಹೇಗಿದ್ದೀರಾ? ಪ್ರಯಾಣ ಎಲ್ಲ ಆರಾಮಾಗಿತ್ತಾ? ಹಾ, ಆರಾಮಾಗಿತ್ತು. <laughs> ಕಾಫಿ ತಗೊಳ್ಳಿ ಚಿಕ್ಕಮ್ಮ. ಅತ್ತೆ, ಕಾಫಿ ತಗೊಳ್ಳಿ. ಪ್ರಾರ್ಥನಾ, ನೀನ್ ತಿಂಡಿ ತಿಂದಿಯಮ್ಮ? ಇನ್ನೂ ಇಲ್ಲ ಅತ್ತೆ, ಇವಾಗ ತಿಂತೀನಿ. ನಿಮ್ಮಿಬ್ರಿಗೂ ಕಾಫಿ ಕೊಟ್ಬಿಟ್ಟು ಆಮೇಲೆ ತಿಂಡಿ ತಿನ್ನೋಣ ಅಂತ ಸುಮ್ಮನಾದೆ. ನೋಡು, ಈಗಾಗಲೇ ಲೇಟ್ ಆಗೋಗಿದೆ, ಹೋಗಿ ಮೊದಲು ತಿಂಡಿ ತಿನ್ನು. ಸರಿ ಅತ್ತೆ. ಶಾರದಂಗೆ ಅತ್ತೆ ಸೊಸೆ ಇಷ್ಟೊಂದು ಅನ್ಯೋನ್ಯವಾಗಿದ್ದಾರಲ್ಲ ಅಂತ ಅನ್ನಿಸ್ತಿರತ್ತೆ. ಅವಳು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಶಾರದಾ, ಏನ್ ಯೋಚನೆ ಮಾಡ್ತಿದ್ಯಾ? ಕಾಫಿ ಕುಡಿ. ಹಾ, ಕುಡಿತೀನಿ. ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಕಾಫಿ ಕುಡಿತಾರೆ. ಸುಮತಿ, ನಾನು ಹೀಗೆ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಈಗಿನ ಕಾಲದಲ್ಲಿ ಯಾವ ಹೆಣ್ಮಕ್ಳು ಮನೇಲಿ ಇರಕ್ಕೆ ಇಷ್ಟನೇ ಪಡಲ್ಲ. ನಾವು ಆಫೀಸ್ಗೆ ಹೋಗ್ಬೇಕು, ನಾವು ದುಡಿಬೇಕು ಅಂತ ಇರ್ತಾರೆ. ಅಂಥದ್ರಲ್ಲಿ ನಿನ್ ಸೊಸೆ ಮನೆ ಎಲ್ಲಾ ಕೆಲಸನೂ ಮಾಡ್ಕೊಂಡು ನಿನ್ನನ್ನು ನೋಡ್ಕೊಂಡಿದ್ದಾಳೆ ಅಂದ್ರೆ ಆಶ್ಚರ್ಯ ಆಗುತ್ತಪ್ಪ. ಹೌದು ಶಾರದಾ, ನೀನ್ ಹೇಳ್ತಿರೋದು ನಿಜಾನೇ. ನೀನ್ ಕೇಳಿರೋದ್ರಲ್ಲಿ ಯಾವ ತಪ್ಪು ಇಲ್ಲ. ಇದರಲ್ಲಿ ತಪ್ಪು ತಿಳ್ಕೊಳ್ಳೋದು ಏನಿದೆ? ನಾನಂತೂ ನನ್ನ ಸೊಸೆ ಪ್ರಾರ್ಥನಾಗಿ ಹೇಳ್ಬಿಟ್ಟಿದ್ದೀನಿ, ನಿನ್ ಕೆಲ್ಸಕ್ಕಾದ್ರೂ ಹೋಗು, ಮನೇಲಾದ್ರೂ ಇರು, ನಂದು ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತ. ಅವರಿಬ್ರು ಮದುವೆ ಆಗಿ ಇನ್ನೂ ಒಂದು ವರ್ಷನೂ ಆಗಿಲ್ಲ. ನನಗೆ ಸೊಸೆ ಬಂದ್ಮೇಲೆ ಗೃಹ ಪ್ರವೇಶ ಮಾಡಬೇಕು ಅನ್ನೋದು ತುಂಬ ಇತ್ತು ಮನಸ್ಸಲ್ಲಿ. ಹಾಗಾಗಿ ನಾವು ಮದುವೆ ಆದ್ಮೇಲೆ ಗೃಹ ಪ್ರವೇಶ ಇಟ್ಕೊಂಡಿದ್ದು. ಅವಳು ಇನ್ನೂ ಅಡ್ಜಸ್ಟ್ ಆಗಬೇಕು, ಅದಕ್ಕೆ ನಾನು ಸದ್ಯಕ್ಕೇನು ಹೇಳಕ್ ಹೋಗ್ತಾ ಇಲ್ಲ. ಅವಳು ಹೋಗ್ತೀನಿ ಅಂದರೆ ಹೋಗ್ಲಿ, ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಪ್ರಾರ್ಥನಾ ಮನಸ್ಸಲ್ಲಿ ಏನಿದೆ ಅಂದರೆ, ಅತ್ತೆಗೂ ವಯಸ್ಸಾಯಿತು, ಇಷ್ಟು ವರ್ಷ ಅವರು ಎಲ್ರಿಗೂ ಮಾಡಿದ್ದಾರೆ, ಇನ್ ಮುಂದೆ ನಾನ್ ಮಾಡಬೇಕು ಅನ್ನೋದಿದೆ ಅನ್ಸುತ್ತೆ. ಯಾಕಂದ್ರೆ ಪ್ರಜ್ವಲ್ ಹತ್ರ ಆಗಾಗ ಇದೇ ವಿಷಯವಾಗಿ ಮಾತಾಡ್ತಿರ್ತಾಳೆ. ನಿಜಕ್ಕೂ ನೀನು ತುಂಬಾನೇ ಪುಣ್ಯ ಮಾಡಿದ್ಯಾ ಬಿಡು ಸುಮತಿ. ಹೌದು, ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು, ಅಳಿಯ ಎಲ್ಲರೂ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ಹಾ, ಅಂಜಲಿ ಹೇಗಿದ್ದಾಳೆ ಸುಮತಿ? ಚೆನ್ನಾಗಿದ್ದಾಳೆ, ಗೃಹ ಪ್ರವೇಶಕ್ಕೆ ಬಂದಿದ್ಲು. ಹೌದಾ? ಅವಳನ್ನ ನೋಡಿ ತುಂಬಾನೇ ದಿನ ಆಯ್ತು. ಅವಳು ನಿನ್ನ ತುಂಬಾನೇ ನೆನಪಿಸ್ಕೊತಾ ಇದ್ಲು, ಚಿಕ್ಕಮ್ಮ ಗೃಹ ಪ್ರವೇಶಕ್ಕೆ ಬರಲೇ ಇಲ್ಲ ಅಂತ. ಅತ್ತೆ? ಹಾ, ಬಂದೆ ಪ್ರಾರ್ಥನಾ. ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಮನೆ ಕಟ್ಸಿದಾಳೆ ಸುಮತಿ. ಅದು ಅಲ್ಲದೆ ಇವಳು ಸೊಸೆ ಏನಪ್ಪ, ಅತ್ತೆ ಅಂದ್ರೆ ಇಷ್ಟೊಂದು ಗೌರವ ಮರ್ಯಾದೆ ಕೊಡ್ತಾಳೆ. ಅಣ್ಣ ಹೇಳಿದ್ದೆಲ್ಲ ನಿಜಾನೇ. ಇವಳು ನೋಡ್ಕೊಳಕ್ಕೆ ಗಂಡ, ಮಗ, ಸೊಸೆ ಎಲ್ಲರೂ ಇದ್ದಾರೆ. ಇನ್ನೇನ್ ಮಾಡ್ತಾಳೆ, ರಾಣಿಯಾಗಿರ್ತಾಳೆ. ನಂತರನಾ? ಇವಳಿಗಿಂತ ನಾನು 3 ವರ್ಷ ಚಿಕ್ಕವಳು. ನನ್ನ ಜೀವನ ಹೆಂಗಿದೆ, ಇವಳ ಜೀವನ ಹೆಂಗಿದೆ? ಸುಮತಿ, ನೋಡ್ತಾ ಇರು, ಈ 3 ದಿವಸದಲ್ಲಿ ನೀನು, ನಿನ್ ಗಂಡ, ನಿನ್ ಮಗ, ಸೊಸೆ ಎಲ್ಲರೂ 3 ದಿಕ್ಕಾಗ್ಬೇಕು, ಹಾಗೆ ಮಾಡ್ತೀನಿ. ಶಾರದಂಗೆ ಸುಮತಿ ಜೀವನ ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಗತ್ತೆ. ಚಿಕ್ಕಮ್ಮ, ಅಷ್ಟು ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀರಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸರಿ ಅಮ್ಮ. ರೆಸ್ಟ್ ಮಾಡೋದಿರ್ಲಿ, ನಿಮ್ಮ ಸಂಸಾರನ ಹೇಗೆ ಒಡೆಯೋದು ಅಂತ ಮೊದಲು ಯೋಚನೆ ಮಾಡ್ಬೇಕು ನಾನು. ಶಾರದಾ ಸುಮತಿ ಸಂಸಾರನ ಒಡೆಯೋಕೆ ಏನೇನು ಪ್ಲಾನ್ ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.